ಸ್ನೇಹಿತರೆ ನಮಸ್ಕಾರ. ಬನ್ನಿ ಹಂಗೆ ಜಯನಗರಕ್ಕೆ ನಾಲ್ಕನೇ ಹಂತಕ್ಕೆ ಹೋಗೋಣ. ಇಲ್ಲಿ ವಾಣಿಜ್ಯ ಸಂಕೀರ್ಣ, BDA ವಾಣಿಜ್ಯ ಸಂಕೀರ್ಣ ನಾಲ್ಕನೇ ಹಂತ ನೋಡಿ. ಇಲ್ಲಿ ನಮ್ಮ ಸಫಿ ಅಂತ ಸ್ನೇಹಿತರದು ಒಂದು ಸ್ವೆಟರ್ ಅಂಗಡಿ ಇದೆ. ಹೆಣ್ಮಕ್ಳದು, ಮಕ್ಕಳದು, ಗಂಡು ಮಕ್ಕಳದು, ಎಲ್ಲರದು ಸ್ವೆಟರಿಂದ ಹಿಡಿದು ಜರ್ಕಿನ್ನು ಎಲ್ಲ ಥರ ಇದೆ. ನಿಕ್ಕರ್ಗಳು, ನೈಟ್ ಪ್ಯಾಂಟು, ಟೀ ಶರ್ಟು, ಸ್ವೆಟರ್ಗಳು, ಚಡ್ಡಿಗಳು ಎಲ್ಲ ಸಿಗ್ತವೆ. ಭಾಳ ಅತೀ ಕಡಿಮೆ ರೇಟಲ್ಲಿ 300 ರೂಪಾಯಿದಿಂದ ಸ್ಟಾರ್ಟ್ ಆಗುತ್ತೆ. ನೋಡಿ, ಒಂದು ಸತಿ ಭೇಟಿ ಕೊಡಿ. ಭಾಳ ತುಂಬ ಅದ್ಭುತವಾಗಿದ್ದಾವೆ, ತುಂಬ ಚೆನ್ನಾಗಿದ್ದಾವೆ. ಈ ಚಳಿ ಸ್ವೆಟರ್ಗಳು ಅಜ್ಜಿದಿರಿಗೆ, ಹೆಣ್ಮಕ್ಳಿಗೆ, ತಾತಿರಿಗೆ, ಗಂಡಸರಿಗೆ, ಮಕ್ಕಳಿಗೆ ಎಲ್ಲ ಥರ ಉಡುಪುಗಳು ಇಲ್ಲಿ ಸಿಗುತ್ತವೆ ನಿಮಗೆ. ಅಂದರೆ ಈ ಚಳಿಗಾಲಕ್ಕೆ ಬೇಕಾಗಿರ್ತಕ್ಕಂಥ ಉಡುಪುಗಳು, ಜರ್ಕಿನ್ ಆಗಿರ್ಬೋದು, ಸ್ವೆಟರ್ ಆಗಿರ್ಬೋದು, ಈ ಥರ ಎಲ್ಲ ನೋಡಿ ಯಾವ ಥರ ಇದೆ. ಫುಲ್ ಓವರ್ ಆಗಿರ್ಬೋದು, ತುಂಬ ಅದ್ಭುತವಾಗಿದ್ದಾವೆ. ಒಂದ್ಸರಿ ಭೇಟಿ ಕೊಡಿ. ಜಯನಗರ ನಾಲ್ಕನೇ ಹಂತ ವಾಣಿಜ್ಯ ಸಂಕೀರ್ಣದಲ್ಲಿ ಮೊದಲನೇ ಮಹಡಿ, ಪಕ್ಕದ ಏನು BBMP office ಇದೆ, ಅದ್ರ ಪಕ್ಕದಲ್ಲಿ ಇವ್ರ ಅಂಗಡಿ ಇದೆ. ಮೊದಲನೇ ಮಹಡಿಗೆ ಹೋಗಬೇಕು. ಭಾಳ ತುಂಬ ಚೆನ್ನಾಗಿದೆ. ಒಳ್ಳೊಳ್ಳೆ ಸ್ವೆಟರ್ಗಳಿದ್ದಾವೆ, ಒಳ್ಳೊಳ್ಳೆ ಜರ್ಕಿನ್ಗಳಿದ್ದಾವೆ, ಮತ್ತು ಒಳ್ಳೊಳ್ಳೆ ಫುಲ್ ಓವರ್ಗಳಿದ್ದಾವೆ, ಒಳ್ಳೊಳ್ಳೆ ಟೀ ಶರ್ಟ್ ಇದ್ದಾವೆ, ಒಳ್ಳೊಳ್ಳೆ ಚಡ್ಡಿಗಳಿದ್ದಾವೆ. ಆಮೇಲೆ ಏನಪ್ಪ ಇವರು ದುಡ್ಡು ಕೊಟ್ಟು ಇಸ್ಕೊಂಡು ಮಾಡ್ತಾನೆ ಅನ್ಕೋಬೇಡಿ. ದಯವಿಟ್ಟು ದುಡ್ಡು ಎಲ್ಲ ಇಸ್ಕೊಂಡಿಲ್ಲ. ನಮ್ಮ ಸ್ನೇಹಿತರದ್ದು ಅಂಗಡಿ ಇದು, ಅದಕ್ಕೋಸ್ಕರ ನಾನು ಮಾಡ್ತಾ ಇದ್ದೀನಿ. ನೀವು ಯಾರೇ ಕೊಟ್ಟರು, ಯಾರೇ ಕರೆದ್ರು ನಾವು ಬಂದು ಮಾಡ್ತೀವಿ. ದುಡ್ಡಿಗಂತೂ ಆಸೆ ಪಡೋ ಮಕ್ಕಳಲ್ಲ ನಾವು. ನಮಗೆ ಕಣ್ಣಿಗೆ ಕಾಣಿದ್ದು ಯಾವುದು ಒಳ್ಳೇದು ಕಾಣಿಸುತ್ತೋ ಅದ್ರ ಬಗ್ಗೆ ನಾವು ಪ್ರಚಾರ ಕೊಡ್ತೀವಿ, ಅದ್ರ ಬಗ್ಗೆ ನಾವು ತಿಳಿಸ್ಕೊಡ್ತೀವಿ. ನೀವು ಒಂದ್ಸತಿ ನೋಡಿರೋರು ದಯವಿಟ್ಟು ಭೇಟಿ ಕೊಡಿ. ಜಯನಗರ ನಾಲ್ಕನೇ ಹಂತ BDA ವಾಣಿಜ್ಯ ಸಂಕೀರ್ಣ, BBMP office ಪಕ್ಕದಲ್ಲಿ ಮೊದಲನೇ ಮಹಡಿಯಲ್ಲಿದೆ. ಇವು ಮಾಲೀಕರ ಹೆಸರು ಸಫಿ ಅಂತ. ಇವರು ಮಂಗಳೂರವರು. ಇಲ್ಲಿ ಅಂಗಡಿ ಓಪನ್ ಮಾಡಕ್ಕೆ ನೋಡ್ರಿ ಎಷ್ಟು ಚೆನ್ನಾಗಿದ್ದಾವೆ ಜರ್ಕಿನ್ಗಳು, ಸ್ವೆಟರ್ಗಳು ಎಲ್ಲ, ನಿಮಗೇನು ಟೋಪಿಗಳು ಎಲ್ಲರಿಗೂ ಇದ್ದಾವೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಇದ್ದಾವೆ. ಒಮ್ಮೆ ಭೇಟಿ ಕೊಡಿ. ನಮಸ್ಕಾರ, ನಮಸ್ಕಾರ. ವಿಶೇಷ ಏನಪ್ಪ ಅಂದರೆ ಕಾಟನ್ಗಳದು, ನೈಲನ್ಗಳದು ಎಲ್ಲ ಥರನೂ ಸಿಗುತ್ತೆ ನಿಮಗೆ. ಜರ್ಕಿನ್ನು ಸಿಗುತ್ತೆ, nylon jerkin, nylon sweater, cotton sweater, cotton full over, ಆಮೇಲೆ ಲೆದರ್ ಜರ್ಕಿನ್ನು, ಲೆದರ್ ಜಾಕೆಟ್ಟು ಪ್ರತಿಯೊಂದು ಇಲ್ಲಿದೆ. ಪ್ರತಿಯೊಂದು ಸಿಗುತ್ತೆ. ಶಾಲ್ಗಳು ಸಿಗುತ್ತೆ, ಟೋಪಿಗಳು ಸಿಗುತ್ತೆ, ನೈಲನ್ ಟೋಪಿಗಳು ಸಿಗುತ್ತೆ, ನೈಲನ್ ಸ್ವೆಟರ್ಗಳು ಸಿಗುತ್ತೆ, ನೈಲನ್ ಜರ್ಕಿನ್ ಸಿಗುತ್ತೆ. ಎಲ್ಲ ಥರ ಸ್ವೆಟರ್ಗಳು, ಜರ್ಕಿನ್ಗಳು ಬಂದು ಒಂದ್ಸರಿ ತಗೊಂಡೋಗಿ. ಅತಿ ಕಡಿಮೆ ಬೆಲೆಯೂ ಕೂಡ ಇದೆ. 300 ರೂಪಾಯಿಂದ ಹಿಡಿದು 1900 ಗಂಟ ಇದೆ. ಅತಿ ಕಡಿಮೆ ಬೆಲೆ, ಭಾಳ ಅದ್ಭುತವಾಗಿ ನಿಮಗೆ ಹೋಲ್ಸೇಲ್ ರೇಟಲ್ಲಿ ಕೊಡ್ತಾರೆ. ಒಂದ್ಸತಿ ಭೇಟಿ ಕೊಟ್ಟರೆ ಗೊತ್ತಾಗುತ್ತೆ. ನೋಡಿ, ಎಲ್ಲ ಥರನೂ ಇದ್ದಾವೆ. ಟೀ ಶರ್ಟ್ ಇದ್ದಾವೆ, ಚಡ್ಡಿಗಳು ಇದ್ದಾವೆ, ಪ್ಯಾಂಟ್ಗಳು ಇದ್ದಾವೆ, ಎಲ್ಲ ಥರನೂ ಇದೆ. ಒಂದ್ಸತಿ ಭೇಟಿ ಕೊಟ್ಟರೆ ನಿಮಗೆ ಈ ಚಳಿಗಾಲದಲ್ಲಿ ಹಾಕೊಳ್ಳೋಂಥ ಏನು ವಸ್ತುಗಳು ಇದಾವಲ್ಲ, ಬಟ್ಟೆಗಳು ಎಲ್ಲ ಸಿಗುತ್ತೆ. ಚಳಿಗಾಲದಲ್ಲಿ ಬೇಕಾಗಿರ್ತಕ್ಕಂಥ ಉಡುಪುಗಳು ದೊಡ್ಡವ್ರಿಗಾಗಿರ್ಬೋದು, ಚಿಕ್ಕವ್ರಿಗಾಗಿರ್ಬೋದು, ಮಕ್ಕಳಿಗಾಗಿರ್ಬೋದು, ಅಜ್ಜಿದಿರ್ಗಾಗಿರ್ಬೋದು, ತಾತಿರ್ಗಾಗಿರ್ಬೋದು, ಎಲ್ಲ ಥರ ಉಡುಪುಗಳು ಇಲ್ಲಿದ್ದಾವೆ. ನೀವು ದಯವಿಟ್ಟು ಒಂದ್ಸತಿ ಭೇಟಿ ಕೊಟ್ಟರೆ ಗೊತ್ತಾಗುತ್ತೆ. ಜಯನಗರದಲ್ಲಿ ನಾಲ್ಕನೇ ಹಂತ BDA ವಾಣಿಜ್ಯ ಸಂಕೀರ್ಣ ಬಸ್ ಸ್ಟ್ಯಾಂಡ್ ಎದುರುಗಡೆ, ಬಸ್ ನಿಲ್ದಾಣದ ಎದುರುಗಡೆ ಮೊದಲನೇ ಮಹಡಿಯಲ್ಲಿದೆ. ಮೊದಲು ಅಲ್ಲಿ ಪಕ್ಕದಲ್ಲಿ BBMP office ಇದೆ, ಅದ್ರ ಪಕ್ಕದಲ್ಲಿ ಇವ್ರದ್ದು ಅಂಗಡಿ ಇದೆ. ಎರಡು ಅಂಗಡಿ ಇದೆ, ಮೇಲೆ ಕೆಳಗಿದೆ. ದಯವಿಟ್ಟು ಒಂದ್ಸತಿ ಭೇಟಿ ಕೊಡಿ. ಸಫಿ ಅಂತ ಮಾಲೀಕರು ಇರ್ತಾರೆ. ಅಲ್ಲಿ ಹೋದ್ರೆ ಬೇಕಾದ್ರೆ ನಮ್ಮ ಹೆಸರು ಹೇಳಿದ್ರೆ ಅವ್ರು ಇನ್ನೂ ಸ್ವಲ್ಪ ಕಡಿಮೆ ಮಾಡಿ ಡಿಸ್ಕೌಂಟ್ ಮಾಡಿ ಕೊಡ್ತಾರೆ. ಯಾಕಂದ್ರೆ ಹೋಗಿ ಭೇಟಿ ಕೊಡಿ ಅಂತಂದೇಳಿ ನಮ್ಮ ಗ್ರಾಹಕರಲ್ಲಿ ಕೇಳ್ಕೊತಾ ಇದೀನಿ. ನೋಡಿ, ಜರ್ಕಿನ್ಗಳು ಇದ್ದಾವೆ, ಲೆದರ್ ಜರ್ಕಿನ್ ಇದ್ದಾವೆ, ಲೆದರ್ ಜಾಕೆಟ್ ಇದಾವೆ, ಲೆದರು ಬ್ಯಾಗ್ಗಳು ಸಿಗ್ತವೆ, ಟೋಪಿಗಳು, ಇದನ್ನ ಲೈಲಾನ್ ಟೋಪಿಗಳು ಸಿಗ್ತವೆ. ಎಲ್ಲ ಥರನೂ ನೋಡಿ, ಎಲ್ಲ ಭಾಳ ತುಂಬ ಚೆನ್ನಾಗಿದ್ದಾವೆ. ಯಾವುದು ಮೋಸ ಇಲ್ಲ, ಗ್ಯಾರಂಟಿ ಕೊಡ್ತಾರೆ, ಏನು ತೊಂದರೆ ಇಲ್ಲ. ಅಂಗಡಿ ಅಂತೂ ಎಲ್ಲಿ ಓಡೋಗಲ್ಲ, ಅಲ್ಲೇ ಇರುತ್ತೆ. ಯಾವುದೇ ನೀವು ಚಿಂತೆ ಮಾಡ್ದನ್ನು ಹೋಗಿ ತಗೊಂಬರ್ಬೋದು. ಗ್ರಾಹಕರೇ ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗಲಿ.